ನಮಸ್ಕಾರ. ಜಗದೊಳ್ ಯೂಟ್ಯೂಬ್ ಚಾನೆಲ್ನ ನಮ್ಮ ಸೈನ್ಸ್ ಸುದ್ದಿಗಳು ಕಾರ್ಯಕ್ರಮಕ್ಕೆ ನಿಮಗೆಲ್ಲ ಆತ್ಮೀಯ ಸ್ವಾಗತ.
ನಮಸ್ಕಾರ ಎಲ್ರಿಗೂ.
ಇವತ್ತೊಂದು ಬಹಳ ವಿಶೇಷವಾದ ವಿಷಯದ ಬಗ್ಗೆ ಮಾತಾಡೋಣ. ನಮ್ಮದೇ ತಲೆಯೊಳಗಿನ ಅದ್ಭುತ ಪ್ರಪಂಚ, ಅಂದ್ರೆ ನಮ್ಮ ಮೆದುಳು.
ಹೌದು, ಮೆದುಳು ಅಂದ್ರೇನೆ ಒಂದು ವಿಸ್ಮಯ. ಅದ್ರ ಬಗ್ಗೆ ಎಷ್ಟೇ ತಿಳಿದ್ರೂ ಇನ್ನೂ ತಿಳಿಯೋದು ಬಾಕಿ ಇರುತ್ತೆ.
ನಿಜ. ಈ ತಂತ್ರಜ್ಞಾನ ಬೇರೆ ಈಗ ನಮ್ಮ ಯೋಚನೆಗಳನ್ನೇ ಹಿಡಿತಕ್ಕೆ ತಗೊಳ್ಳುತ್ತಾ ಅನ್ನೋ ಮಟ್ಟಿಗೆ ಬೆಳೆದಿದೆ ಅಲ್ವಾ?
ಆ ನಿಟ್ಟಿನಲ್ಲಿ ಚರ್ಚೆಗಳು ಜೋರಾಗೆ ನಡೀತಾ ಇವೆ.
ಹಾಗಾದ್ರೆ ಬನ್ನಿ, ಈ ಮೆದುಳಿನ ರಹಸ್ಯಗಳನ್ನು ಸ್ವಲ್ಪ ಬಿಡಿಸಿ ನೋಡೋಣ. ನರಶಸ್ತ್ರ ಚಿಕಿತ್ಸಕ ಡಾಕ್ಟರ್ ಅಲೋಕ್ ಶರ್ಮಾ ಅವರ ಅನುಭವಗಳ ಬೆಳಕಿನಲ್ಲಿ ಈ ಜಗತ್ತನ್ನು ಅನ್ವೇಷಿಸೋಣ.
ಖಂಡಿತ. ಮೊದಲಿಗೆ ಈ ಮೆದುಳು ಕಂಪ್ಯೂಟರ್ ಇಂಟರ್ಫೇಸ್ ಅಥವಾ BCI ಬಗ್ಗೆನೇ ಶುರು ಮಾಡೋಣವಾ?
ಹಾ, ಮಾಡಿ. ಅದೇನದು BCI ಅಂದ್ರೆ? ಸಿನಿಮಾದಲ್ಲಿ ನೋಡಿದ ಹಾಗೇನಾ?
ಸ್ವಲ್ಪ ಹೌದು. ಅಂದ್ರೆ ನಮ್ಮ ಮೆದುಳು ನೇರವಾಗಿ ಕಂಪ್ಯೂಟರ್ ಜೊತೆ ಮಾತಾಡೋದು. ಇದು ಈಗ ಬರೀ ಕಲ್ಪನೆ ಅಲ್ಲ. ಹೌದು. ಡಾಕ್ಟರ್ ಶರ್ಮಾ ಅವರೇ ಹಿಂದೆ ಅಂದ್ರೆ ತುಂಬಾ ನೋವು ಅಥವಾ ಕೋಮಾದಲ್ಲಿದ್ದಾರಲ್ಲ ರೋಗಿಗಳು, ಅವರ ಮೆದುಳಿಗೆ ಎಲೆಕ್ಟ್ರೋಡ್ ಹಾಕಿ ಅವರ ಸ್ಥಿತಿ ಸುಧಾರಿಸೋಕೆ ಪ್ರಯತ್ನ ಪಟ್ಟಿದ್ರು.
ಅಬ್ಬಬ್ಬಾ, ಕೇಳಿದ್ರೇನೆ ಮೈಜುಮ್ಮನ್ನುತ್ತೆ. ಅಂದ್ರೆ ಈ ನ್ಯೂರಾಲಿಂಕ್ ತರದ ಕಂಪನಿಗಳು ಈಗ ಪಾರ್ಶ್ವವಾಯು ಪೀಡಿತರಿಗೆ ಮತ್ತೆ ಚಲನೆ ಕೊಡೋಕ್ ಟ್ರೈ ಮಾಡ್ತಿದ್ದಾವಲ್ಲ?
ಹೌದು, ಅದು ಅವರ ಮೊದಲ ಗುರಿ. ಮುಂದೆ ಬಹುಶಃ ನಮ್ಮ ಜ್ಞಾಪಕ ಶಕ್ತಿ, ಗಮನ ಎಲ್ಲ ಏನೋ ಜಾಸ್ತಿ ಮಾಡೋ ಸಾಧ್ಯತೆ ಇದೆ.
ವಾವ್, ಅದ್ಭುತ ಅಲ್ವಾ? ಆದರೆ ಒಂಚೂರು ಏನೋ ಭಯಾನೂ ಆಗತ್ತೆ. ನಮ್ಮ ಮೆದುಳನ್ನೇ ಯಾರಾದ್ರೂ ಹ್ಯಾಕ್ ಮಾಡಿದ್ರೆ?
ಅದು ಸಹಜವಾದ ಭಯನೇ. ಸದ್ಯಕ್ಕೆ ಆ ಮಟ್ಟಿಗೆ ಗಾಬರಿ ಬೇಡ.
ಯಾಕೆ?
ಯಾಕಂದ್ರೆ ನಮ್ಮ ನೆನಪುಗಳು, ನಮ್ಮ ವ್ಯಕ್ತಿತ್ವ, ನಾನು ಅನ್ನೋ ಭಾವನೆ ಇದೆಯಲ್ಲ, ಅದೆಲ್ಲ ಒಂದೇ ಚಿಪ್ನಲ್ಲಿರೋ ಡೇಟಾ ತರ ಅಲ್ಲ.
ಓ.
ಅದು ಮೆದುಳಿನ ತುಂಬೆಲ್ಲ ಒಂದು ಜಾಲದ ಹಾಗೆ ಹರಡ್ಕೊಂಡಿದೆ. ಹಾಗಾಗಿ ಇವತ್ತು ನಿಮ್ಮ ನೆನಪನ್ನೇ ಕದಿಯೋದು ಅದು ಅಸಾಧ್ಯ.
ಸದ್ಯಕ್ಕೆ ಸಮಾಧಾನ ಆಯ್ತು ಕೇಳಿ.
ಆದ್ರೆ ಹುಷಾರಾಗಿರ್ಬೇಕು. ನಮ್ಮ ಯೋಚನೆಗಳ ಮೇಲೆ, ನಾವು ತಗೊಳ್ಳೋ ನಿರ್ಧಾರಗಳ ಮೇಲೆ ಪ್ರಭಾವ ಬೀರೋ ಸಾಧ್ಯತೆ ಅದು ಖಂಡಿತ ಇದೆ. ತಂತ್ರಜ್ಞಾನ ಅಂದ್ರೇನೆ ಹಾಗೆ ಅಲ್ವಾ, ಎರಡೂ ಕಡೆನೂ ಹರಿತಾ ಇರತ್ತೆ.
ನಿಜ ನಿಜ. ಹಾಗಾದ್ರೆ ನಮ್ಮ ಮೆದುಳಿನ ಒಳಗಡೆ ಏನ್ ರಚನೆ ಇದೆ? ಈ ಮೂರು ಮೆದುಳು ಅಂತಾರಲ್ಲ, ಹಾವು, ಹಸು, ಮನುಷ್ಯ, ಅದೇನ್ ಕಥೆ?
ಅದು ವಿಕಾಸದ ದೃಷ್ಟಿಯಿಂದ ಬಂದಿರೋದು. ಅಂದ್ರೆ ಮೂರು ಪದರಗಳು. ಕೆಳಗಡೆ ಇರೋದು ರೆಪ್ಟೈಲ್ ಬ್ರೇನ್, ಸರೀಸೃಪ ಮೆದುಳು.
ಓಕೆ.
ನಮ್ಮ ಮೂಲಭೂತ ಅಗತ್ಯಗಳು, ಹಸಿವು, ನಿದ್ದೆ, ಉಸಿರಾಟ, ಅಪಾಯ ಬಂದ್ರೆ ಓಡ್ ಹೋಗೋದು, ಇದನ್ನೆಲ್ಲ ನೋಡ್ಕೊಳ್ಳುತ್ತೆ. ಅದರ ಮೇಲೆ ಲಿಂಬಿಕ್ ಸಿಸ್ಟಮ್ ಅಥವಾ ಸಸ್ತನಿ ಮೆದುಳು.
ಭಾವನೆಗಳ ಲೋಕ ಅದು. ಪ್ರೀತಿ, ಕೋಪ, ಭಯ, ದುಃಖ ಎಲ್ಲ ಅಲ್ಲಿಂದಲೇ.
ಅಬ್ಬಾ.
ಎಲ್ಲಕ್ಕಿಂತ ಮೇಲೆ ಹೊಸದಾಗಿ ಬಂದಿದ್ದು ನಮ್ಮ ನಿಯೋಕಾರ್ಟೆಕ್ಸ್ ಅಥವಾ ಮಾನವ ಮೆದುಳು. ತರ್ಕ, ಯೋಚನೆ, ಭಾಷೆ, ಪ್ಲಾನಿಂಗ್ ಎಲ್ಲ ಇದರ ಕೆಲ್ಸ.
ಓ, ಈಗ ಅರ್ಥ ಆಯ್ತು. ಕೆಲವೊಮ್ಮೆ ಈ ಗುಂಪು ಗಲಾಟೆ ಆದಾಗ ಅಥವಾ ಯಾರೋ ಭಾಷಣ ಮಾಡಿದಾಗ ಜನ ಯಾಕೆ ಈಗ ತರ್ಕವನ್ನೇ ಮರ್ತು ಬಿಡ್ತಾರೆ? ಆಗ ಈ ಕೆಳಗಿನ ಪ್ರಾಣಿ ಮೆದುಳು ಆಕ್ಟಿವೇಟ್ ಆಗುತ್ತಾ?
ಎಕ್ಸಾಕ್ಟ್ಲಿ. ಅದನ್ನೇ ಮಾಬ್ ಮೆಂಟಾಲಿಟಿ ಅನ್ನೋದು. ಆ ಸಮಯದಲ್ಲಿ ಭಾವನೆಗಳನ್ನ ಕೆರಳಿಸಿ ಈ ತರ್ಕದ ಮೆದುಳನ್ನ ಸ್ವಲ್ಪ ಸೈಡಿಗಿಟ್ಬಿಡ್ತಾರೆ. ನೇರವಾಗಿ ಭಾವನಾತ್ಮಕ ಅಥವಾ ಸರೀಸೃಪ ಮೆದುಳನ್ನೇ ಗುರಿ ಮಾಡ್ತಾರೆ.
ಅಂದ್ರೆ ಮಾತಿನಿಂದಲೇ ಹ್ಯಾಕ್ ಮಾಡಿದ ಹಾಗೇನಾ?
ಹೌದು, ಒಂದು ರೀತಿ ಮೆಂಟಲ್ ಹ್ಯಾಕಿಂಗ್. ಬರೀ ಮಾತಿಂದಲೇ ಹೀಗಾದ್ರೆ, ಇನ್ನು ನೇರವಾಗಿ ಟೆಕ್ನಾಲಜಿ ಕನೆಕ್ಟ್ ಆದ್ರೆ ಯೋಚನೆ ಮಾಡಿ.
ಭಯಾನಕ. ಸರಿ, ಹಾಗಾದ್ರೆ ಈ ಸುಪ್ತ ಮನಸ್ಸು, ಸಬ್ ಕಾನ್ಷಿಯಸ್ ಮೈಂಡ್ ಅಂತಾರಲ್ಲ, ಅದು ಎಲ್ಲಿರೋದು?
ಅದಕ್ಕೊಂದು ಪರ್ಟಿಕ್ಯುಲರ್ ಅಡ್ರೆಸ್ ಇಲ್ಲ, ಅದು ಎಲ್ಲಾ ಕಡೆ ಇದೆ. ನಮ್ಮ ಚಿಕ್ಕ ವಯಸ್ಸಿನ ನೆನಪುಗಳು, ನಮಗೆ ಆದ ನೋವು, ಖುಷಿ, ನಮ್ಮ ಭಯಗಳು, ಆಸೆಗಳು ಎಲ್ಲದರ ಒಂದು ಏನು ಕಾಣದ ಸಂಗ್ರಹ.
ಓ.
ಆ ಲಿಂಬಿಕ್ ಸಿಸ್ಟಮ್, ಅಂದ್ರೆ ಭಾವನೆಗಳ ಕೇಂದ್ರ ಇದೆಯಲ್ಲ, ಅದು ಇದರಲ್ಲಿ ದೊಡ್ಡ ಪಾತ್ರ ವಹಿಸುತ್ತೆ. ಇಂಟ್ರೆಸ್ಟಿಂಗ್ ವಿಷಯ ಅಂದ್ರೆ, ನಾವು ದಿನ ನೋಡೋದು, ಕೇಳೋದು, ನಮ್ಮ ಸುತ್ತಮುತ್ತ ಇರೋರು, ಇದೆಲ್ಲ ಗೊತ್ತಿಲ್ಲದೇನೆ ನಮ್ಮ ಸುಪ್ತ ಮನಸ್ಸನ್ನ ಪ್ರೋಗ್ರಾಮ್ ಮಾಡ್ತಾನೇ ಇರುತ್ತೆ.
ಹೌದಾ? ಅಂದ್ರೆ ಕನಸು ಬೀಳುತ್ತಲ್ಲ, ಅದು ಇದರದ್ದೇ ಆಟವಾ?
ಈ ಸುಪ್ತ ಮನಸ್ಸಿನ ಆ ಭಾವನಾತ್ಮಕ ಚಿತ್ರಗಳೇ ಇರಬಹುದು.
ವಾವ್. ಈಗ ಭಾವನೆಗಳ ಬಗ್ಗೆ ಬರೋಣ. ಈ ಸುಖ, ದುಃಖ, ಪ್ರೀತಿ, ಕೋಪ ಇದೆಲ್ಲ ಬರೀ ಕೆಮಿಕಲ್ಸ್ ಆಟವಾ ಮೆದುಳಲ್ಲಿ?
ಬಹುಮಟ್ಟಿಗೆ ಹೌದು. ಅಂದ್ರೆ ಮೆದುಳಲ್ಲಿ ಕರೆಂಟ್ ಸಿಗ್ನಲ್ಸ್ ಮತ್ತೆ ನೂರಾರು ತರಹದ ರಾಸಾಯನಿಕಗಳು, ನ್ಯೂರೋ ಟ್ರಾನ್ಸ್ಮಿಟರ್ಸ್ ಅಂತೀವಿ, ಅವುಗಳ ಒಂದು ಕಾಂಪ್ಲೆಕ್ಸ್ ಡ್ಯಾನ್ಸ್ ಇದ್ದಾಗೆ. ಖುಷಿ ಕೊಡೋಕೆ ಮತ್ತೆ ನೋವು ಅಥವಾ ಬೇಜಾರ್ ಮಾಡೋಕೆ ಅಂತ ಬೇರೆ ಬೇರೆ ದಾರಿಗಳೇ ಇವೆ. ಡೋಪಮಿನ್ ಅಂತ ಕೇಳಿರ್ಬೋದು.
ಹಾ, ಕೇಳಿದಿನಿ.
ಅದು ನಮ್ಗೆ ರಿವಾರ್ಡ್ ಅಥವಾ ಸಂತೋಷದ ಫೀಲಿಂಗ್ ಕೊಡೋ ಮೆಸೆಂಜರ್. ಆದ್ರೆ ದುರಂತ ಅಂದ್ರೆ ಈ ಚಟಗಳು, ಅಡಿಕ್ಷನ್ಸ್ ಇದೆಯಲ್ಲ, ಅವು ಈ ಸುಖದ ಸೆಂಟರ್ನೇ ಹೈಜಾಕ್ ಮಾಡ್ಬಿಡ್ತವೆ. ಆಗ ಆ ಚಟದ ವಸ್ತುವಿನಿಂದ ಬರೋ ಸುಖದ ಮುಂದೆ ಬೇರೆಲ್ಲ ಖುಷಿನೂ ಚಿಕ್ಕದಾಗ್ ಕಾಣುತ್ತೆ.
ಅಯ್ಯೋ ಪಾಪ. ಅದಕ್ಕೆನ ನಾವು ಯಾವಾಗ್ಲೂ ಅತೃಪ್ತರಾಗಿರೋದು? ಏನೋ ಒಂದು ಕೊರಗು, ಚಿಂತೆ ಇದ್ದೇ ಇರುತ್ತೆ.
ಒಂದು ಮುಖ್ಯ ಕಾರಣ ಅಂದ್ರೆ ನಮ್ಮ ಮನಸ್ಸು ಹೆಚ್ಚಾಗಿ ಪ್ರೆಸೆಂಟಲ್ಲಿ ಇರಲ್ಲ.
ಹೌದು.
ಅದೇ ಅತೃಪ್ತಿ. ನಮ್ಮ ಮೆದುಳು ಅದು ಪ್ರಾಬ್ಲಮ್ ಹುಡ್ಕೋದ್ರಲ್ಲಿ, ಡೇಂಜರ್ ಗುರುತಿಸೋದ್ರಲ್ಲಿ ತುಂಬಾ ಎಕ್ಸ್ಪರ್ಟ್.
ಹೌದೌದು. ಸರಿ, ಈ ಮೆದುಳಿನ ಅಲೆಗಳು ಅಂತಾರಲ್ಲ, ಗಾಮಾ, ಬೀಟಾ, ಆಲ್ಫಾ, ಏನದು?
ಅವು ಮೆದುಳಿನ ಎಲೆಕ್ಟ್ರಿಕಲ್ ಆಕ್ಟಿವಿಟಿಯ ರಿದಮ್ಸ್.
ಓಕೆ.
ಗಾಮಾ ಅಂದ್ರೆ ತುಂಬಾ ಫೋಕಸ್ ಮಾಡಿದಾಗ, ಪ್ರಾಬ್ಲಮ್ ಸಾಲ್ವ್ ಮಾಡುವಾಗ. ಬೀಟಾ ಅಂದ್ರೆ ನಾವು ಮಾತಾಡ್ತಿರುವಾಗ, ಎಚ್ಚರವಾಗಿದ್ದಾಗ. ಆಲ್ಫಾ ಅಂದ್ರೆ ರಿಲ್ಯಾಕ್ಸ್ ಆಗಿದ್ದಾಗ, ಕಣ್ಣು ಮುಚ್ಚಿ ಕೂತಾಗ. ತೀಟಾ ಅಂದ್ರೆ ಡೀಪ್ ಮೆಡಿಟೇಷನ್ ಅಥವಾ ನಿದ್ದೆ ಬರೋ ಮುಂಚೆ. ಡೆಲ್ಟಾ ಅಂದ್ರೆ ಗಾಢ ನಿದ್ದೆ.
ಓ, ಅಂದ್ರೆ ಧ್ಯಾನ ಮಾಡಿದ್ರೆ ಆಲ್ಫಾ, ತೀಟಾ ಜಾಸ್ತಿ ಆಗುತ್ತಾ? ಶಾಂತಿ ಸಿಗುತ್ತಾ?
ಹೌದು, ಧ್ಯಾನ ಮನಸ್ಸಿಗೆ ಆಳವಾದ ಶಾಂತಿಯನ್ನು ಕೊಡೋಕೆ ಸಹಾಯ ಮಾಡುತ್ತೆ ಈ ವೇವ್ಸ್ ಮೂಲಕ.
ಸರಿ, ಆದ್ರೆ ಯಾವಾಗ್ಲೂ ಶಾಂತವಾಗಿದ್ರೆ ಹೇಗೆ? ಜೀವನದಲ್ಲಿ ಚಾಲೆಂಜ್ ಬೇಡ್ವಾ? ಬರೀ ರೆಸ್ಟ್ ತಗೊಂಡ್ರೆ ಸಾಕಾಗುತ್ತಾ?
ತುಂಬಾ ಒಳ್ಳೆ ಪ್ರಶ್ನೆ. ಇಲ್ಲೇ ಬ್ಯಾಲೆನ್ಸ್ ಬೇಕಾಗಿರೋದು. ನಮ್ಮ ನರಮಂಡಲದಲ್ಲಿ ಎರಡು ಮುಖ್ಯ ಭಾಗಗಳಿವೆ. ಒಂದು ಸಿಂಪಥೆಟಿಕ್. ಅದು ನಮ್ಮನ್ನ ಫೈಟ್ ಆರ್ ಫ್ಲೈಟ್ಗೆ ರೆಡಿ ಮಾಡುತ್ತೆ. ಅಂದ್ರೆ ಹೋರಾಡಕ್ಕೆ ಅಥವಾ ಓಡಿ ಹೋಗೋಕೆ ಬೇಕಾದ ಎನರ್ಜಿ ಕೊಡುತ್ತೆ.
ಓಕೆ.
ಇನ್ನೊಂದು ಪ್ಯಾರಾಸಿಂಪಥೆಟಿಕ್. ಇದು ರೆಸ್ಟ್ ಅಂಡ್ ಡೈಜೆಸ್ಟ್, ಅಂದ್ರೆ ವಿಶ್ರಾಂತಿ, ಜೀರ್ಣಕ್ರಿಯೆ, ದೇಹವನ್ನ ಸರಿಪಡಿಸೋದು ಇದಕ್ಕೆ.
ಸರಿ.
ಈಗಿನ ಲೈಫ್ ಸ್ಟೈಲ್ನಲ್ಲಿ ನಾವು ಜಾಸ್ತಿ ಹೊತ್ತು ಆ ಸಿಂಪಥೆಟಿಕ್ ಮೋಡ್ನಲ್ಲೇ ಇರ್ತೇವಿ, ಓವರ್ಲೋಡ್ ಆಗಿ.
ಹೌದು ಹೌದು, ಒತ್ತಡ ಜಾಸ್ತಿ.
ಇದು ಆರೋಗ್ಯಕ್ಕೆ ಒಳ್ಳೇದಲ್ಲ.
ಹಾಗಾದ್ರೆ ನಿಜವಾದ ಆರೋಗ್ಯಕ್ಕೆ, ನೆಮ್ಮದಿಗೆ ಏನ್ ಮಾಡ್ಬೇಕು?
ಬ್ಯಾಲೆನ್ಸ್, ಸಮತೋಲನ. ಯೋಗ, ಧ್ಯಾನ, ಪ್ರಾಣಾಯಾಮ, ಸುಮ್ನೆ ರಿಲ್ಯಾಕ್ಸ್ ಮಾಡೋದು, ಇವು ಪ್ಯಾರಾಸಿಂಪಥೆಟಿಕ್ ಆಕ್ಟಿವೇಟ್ ಮಾಡುತ್ತೆ, ಶಾಂತಿ ಕೊಡುತ್ತೆ. ಅದೇ ಸಮಯದಲ್ಲಿ ಹೊಸ ಚಾಲೆಂಜ್ ತಗೊಳ್ಳೋದು, ಎಕ್ಸರ್ಸೈಸ್ ಮಾಡೋದು, ಹೊಸ ವಿಷಯ ಕಲಿಯೋದು, ಇವು ಸಿಂಪಥೆಟಿಕ್ ಸಿಸ್ಟಮ್ ಅನ್ನ ಹೆಲ್ದಿಯಾಗಿ ಉಪಯೋಗಿಸೋಕೆ ಬೇಕು.
ಓ, ಅಂದ್ರೆ ಆಕ್ಟಿವಿಟಿನೂ ಬೇಕು, ರೆಸ್ಟ್ ಕೂಡ ಬೇಕು. ಎರಡೂ ಅತಿ ಆಗ್ಬಾರ್ದು.
ಕರೆಕ್ಟ್. ಆಕ್ಟಿವಿಟಿ ಮತ್ತು ರೆಸ್ಟ್, ಚಾಲೆಂಜ್ ಮತ್ತು ಶಾಂತಿ, ಇದರ ನಡುವಿನ ಸರಿಯಾದ ಬ್ಯಾಲೆನ್ಸ್ ಇದೆಯಲ್ಲ, ಅದೇ ಆರೋಗ್ಯಕರ ಸಂತೃಪ್ತ ಜೀವನದ ಸೀಕ್ರೆಟ್.
ಅದ್ಭುತ! ನಿಜವಾಗ್ಲೂ ನಮ್ಮ ಮೆದುಳು ಒಂದು ಬ್ರಹ್ಮಾಂಡವೇ ಸರಿ. ಟೆಕ್ನಾಲಜಿ ಒಂದು ಕಡೆ ಹೊಸ ಸಾಧ್ಯತೆಗಳನ್ನು ತರ್ತಾ ಇದ್ರೆ, ಇನ್ನೊಂದು ಕಡೆ ನಮ್ಮ ಒಳಗಿನ ಶಾಂತಿ, ನೆಮ್ಮದಿ ಇರೋದು ನಮ್ಮ ಭಾವನೆಗಳನ್ನ ಅರ್ಥ ಮಾಡ್ಕೊಂಡು ಈ ನರಮಂಡಲವನ್ನ ಬ್ಯಾಲೆನ್ಸ್ ಮಾಡೋದ್ರಲ್ಲಿ.
ಹೌದು, ನಮ್ಮ ಒಳಗಿನ ಸ್ಥಿತಿಯೇ ನಮ್ಮ ಹೊರಗಿನ ಅನುಭವವನ್ನ ರೂಪಿಸುತ್ತೆ.
ತುಂಬಾ ಚೆನ್ನಾಗಿ ವಿವರಿಸಿದ್ರಿ. ಎಲ್ಲ ಒಳನೋಟಗಳಿಗೆ ಧನ್ಯವಾದಗಳು.
ಧನ್ಯವಾದಗಳು.
ಜಗದೊಳ್ ಚಾನೆಲ್ ವತಿಯಿಂದ ನೋಡ್ತಿರುವ ಎಲ್ಲರಿಗೂ ಧನ್ಯವಾದಗಳು. ಇದೇ ರೀತಿ ಇನ್ನಷ್ಟು ಸೈನ್ಸ್ನ ವಿಸ್ಮಯಗಳ ಜೊತೆ ಮತ್ತೆ ನಿಮ್ಮ ಮುಂದೆ ಬರ್ತೀವಿ. ಅಲ್ಲಿಯವರೆಗೂ ನಿಮ್ಮ ಮೆದುಳಿನ ಶಕ್ತಿ, ನಿಮ್ಮ ಒಳಗಿನ ಸಮತೋಲನದ ಬಗ್ಗೆ ಸ್ವಲ್ಪ ಯೋಚನೆ ಮಾಡ್ತಾ ಇರಿ. ಎಲ್ರಿಗೂ ಧನ್ಯವಾದಗಳು.